ಪುನಃ ಉಸಿರೊಳಗೆ ಸ್ಟಾರ್ಟ್. ಕಣ್ಣುಗಳು ಮುಚ್ಚಿರಲಿ, ಹಾಗೆ ಮಾನಸಿಕವಾಗಿ ಅನಾದವನ್ನು ಕೇಳ್ತಾ ಇರ್ರಿ. ಈಗೆಲ್ಲರೂ ಗುರುಸ್ತುತಿಯನ್ನು ಮಾಡೋಣ. ಓಂ ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಓಂ ಯೋಗೇನ ಚಿತ್ತಸ್ಯ ಪದೇನ ವಾಚಾಂ ಮಲಂ ಶರೀರಸ್ಯ ಚ ವೈದ್ಯಕೇನ ಮಲಂ ಶರೀರಸ್ಯ ಚ ವೈದ್ಯಕೇನ ಯೋಪಾಕರೋತ್ತಂ ಪ್ರವರಂ ಮುನೀನಾಂ ಪತಂಜಲಿಂ ಪ್ರಾಂಜಲಿರಾನತೋಸ್ಮಿ. ಪತಂಜಲಿಂ ಪ್ರಾಂಜಲಿರಾನತೋಸ್ಮಿ. ಓಂ ಶಾಂತಿ ಶಾಂತಿ ಶಾಂತಿ. ಎರಡು ಕೈಗಳ ಬದಿಗಿಡ್ರಿ ನೆಲದ ಮೇಲೆ, ಬದಿಗೆ ಕೈಗಳು ನೆಲದ ಮ್ಯಾಗಡಿ, ನೆಲದ ಮ್ಯಾಗಡಿ ಕೈ ಬದಿಗೆ ಬದಿಗೆ ಸೈಡ್. ಹಾಂ, ದೀರ್ಘ ಉಸಿರು ತಗೊಳ್ಳಿ. ಉಸಿರು ಬಿಡ್ತಾ ಬಿಡ್ತಾ ಹಣೆ ನೆಲಕ್ಕಚ್ಚೋ ಪ್ರಯತ್ನ ಮಾಡಿ. ಭೂನಮನ. ಉಸಿರು ಬಿಡ್ತಾ ಬಿಡ್ತಾ ಹಣೆ ನೆಲಕ್ಕತ್ತಬೇಕು. ಭೂನಮನ, ಹಣೆ ನೆಲಕ್ಕಚ್ಚಿ. ಆ ಕಡೆ ಹೋಗಿ ಬರ್ಬೇಕು ತಗೋ. ಹಂಗೆ ಕಂಟಿನ್ಯೂ, ಏನು ಮಾಡ್ಬೇಡ, ಸ್ಲೋ ಸ್ಲೋ. ಹಾಂ, ಹಣೆ ನೆಲಕ್ಕಚ್ಚ್ರಿ. ನಾ ಹೇಳಕ್ ಹೇಳಿಲ್ಲ, ನಾ ಹಣೆ ನೆಲಕ್ಕತ್ರ ಅಂತ ಅಷ್ಟೇ ಹೇಳಿನಿ. ಹಣೆ ನೆಲಕ್ಕೆ ಹೇಳಬೇಡಿ, ಹೇಳನ್ನತ್ತರ. ಹಾ, ನಿಧಾನವಾಗಿ ಮೇಲೆ ಹೇಳಿ, ಸ್ಲೋ ಸ್ಲೋ. ಹಾ, ಕೈಗಳ ಎರಡು ಉಜ್ಜಿಗೆ ಉಷ್ಣಾಗೋರಿಗೆ ಮುಖಕ್ಕೆ ಹಚ್ಕೋರಿ. ಕೈ ಮೇಲೆ ಹತ್ರಿ. ಹರ ಹರ ಮಹಾದೇವ್, ಹರ ಹರ ಮಹಾದೇವ್, ಬಂ ಭೋಲೆ, ಹರ ಹರ ಮಹಾದೇವ್.